ಒಂದೊಳ್ಳೆ ನೇಚರಲ್ಲಿ ನ್ಯಾಚುರಲ್ ಆಗಿ ಕಳೆದೋಗ್ಬೇಕು ಅಂತ ಅಂದ್ರೆ ಈ ಜಾಗಕ್ಕೆ ಬರಲೇಬೇಕು. ಹಾಯ್, ಹಲೋ, ನಮಸ್ಕಾರ ಬಾಸು. ಹಾಸನದಿಂದ 47 ಕಿಲೋಮೀಟರ್, ಮೈಸೂರಿಂದ 135 ಕಿಲೋಮೀಟರ್, ಕುಶಾಲನಗರದಿಂದ 48 ಕಿಲೋಮೀಟರ್ ದೂರದಲ್ಲಿರುವ Kodlipete ಸಿಟಿನಲ್ಲಿ ಹೊಸದಾಗಿ ಮಧುಬನಿ ಹೋಮ್ ಸ್ಟೇ ಅಂಡ್ ರೆಸ್ಟೋರೆಂಟ್ ಅಂತ ಶುರುವಾಗಿದೆ. ಇಲ್ಲಿ ನಿಮಗೆ ಕೇವಲ 1500 ರುಪೀಸ್ಗೆ ಒಂದು ದಿನ ಸ್ಟೇ, 3 time veg and non veg food ನ ಕೊಡ್ತಾರೆ. ಇಲ್ಲಿ ಬ್ಯೂಟಿಫುಲ್ ಆಗಿರೋ sunset, sunrise, natural lake, party ಮಾಡಕ್ಕೆ ಒಳ್ಳೆ ಜಾಗ, bonfire, projector screen, karaoke box, badminton, carrom ಮತ್ತೆ ಚೆಸ್ ನಂತಹ ಇಂಡೋರ್ ಗೇಮ್ ಸಹ ಇರುತ್ತೆ. ವೀಕೆಂಡ್ ನಲ್ಲಿ ಮಸ್ತಾಗಿ ಪಾರ್ಟಿ ಮಾಡೋದಕ್ಕೆ, ಸ್ಟ್ರೆಸ್ ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಒಂದು ಪರ್ಫೆಕ್ಟ್ ಲೊಕೇಶನ್ ಅಂತಾನೆ ಹೇಳ್ಬೋದು. ಈ ಹೋಮ್ ಸ್ಟೇಯ 50 ಕಿಲೋಮೀಟರ್ ರೇಡಿಯಸ್ ನಲ್ಲಿ Manjarabad fort, Bisle Ghat, golden temple, Chikkihole forest, Hebbe falls, Mandalpatti peak ನಂತಹ ಟೂರಿಸ್ಟ್ ಪ್ಲೇಸಸ್ ಗಳು ಸಹ ಇದೆ. ತಲೆ ಸಿಡಿಯೋ ಅಂತ ಸ್ಟ್ರೆಸ್ ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಈ ತರ ನೇಚರ್ ಗಿಂತ ಬೆಟರ್ ಪ್ಲೇಸ್ ಎಲ್ಲಿದೆ ಹೇಳಿ? ಹಾಗೆ ಇವ್ರ ಹತ್ರ ಟೂರ್ಸ್ ಅಂಡ್ ಟ್ರಾವೆಲ್ ಸರ್ವಿಸ್ ಕೂಡ ಇದೆ. ಸೊ ನೀವು ಕೂಡ ಚಿಲ್ ಮಾಡೋದಕ್ಕೆ ಒಂದೊಳ್ಳೆ ಲೊಕೇಶನ್ ನ ಹುಡುಕ್ತಾ ಇದ್ರೆ ಈ ರೀಲ್ ನ ಸೇವ್ ಮಾಡ್ಕೊಂಡು ಮಧುಬನಿ ಹೋಮ್ ಸ್ಟೇಗೆ ವಿಸಿಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ. ವಿಡಿಯೋನ ಎಲ್ಲಿಗೂ ಶೇರ್ ಮಾಡಿ, ಮರೀದೇನೆ ಹಾಸನ್ ನ್ಯೂಸ್ ಪೇಜ್ ನ ಫಾಲೋ ಮಾಡಿ. ಹಾಸನ್ ನ್ಯೂಸ್, ಸಖತ್ ನ್ಯೂಸ್ ಮಗ.